ನಮಸ್ಕಾರ ವೀಕ್ಷಕರೇ, News Prime twenty four into seven Kannada ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಅಲಾವುದ್ದೀನ್. ಬನ್ನಿ ನೋಡೋಣ ಇವತ್ತಿನ ಸುದ್ದಿ ಏನಿದೆ ಅಂತ.
belagavi ಜಿಲ್ಲೆಯ ಸುವರ್ಣಸೌಧ ಅಧಿವೇಶನ ನಿಮಿತ್ತವಾಗಿ ನಿನ್ನೆ ಸುವರ್ಣ ಗಾರ್ಡನ್ ಟೆಂಟ್ ನಂಬರ್ ಮೂರರಲ್ಲಿ ಕರ್ನಾಟಕ ಯುವ ಜಾಗೃತಿ ವೇದಿಕೆ ಹಾಗೂ ಕಿತ್ತೂರು ಖಾನಾಪುರ ಕ್ಷೇತ್ರಗಳ ಸಮಗ್ರ ಹೋರಾಟ ಸಮಿತಿ ವತಿಯಿಂದ ಪರಿಣಾಮಕಾರಿ ಹೋರಾಟ ನಡೆದಿದ್ದು, ಕಿತ್ತೂರು ಖಾನಾಪುರ ವಿಧಾನಸಭಾ ಕ್ಷೇತ್ರಗಳ ಸಮಗ್ರ ಅಭಿವೃದ್ಧಿ ದೃಷ್ಟಿಯಿಂದ ಪ್ರಾದೇಶಿಕ ಸಮತೋಲನದ ನ್ಯಾಯದ ಅಡಿ ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ಸೇರಿಸುವುದು, ಕಿತ್ತೂರು ತಾಲೂಕಿನ ವೀರಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಮಸ್ಯೆಗಳು, ಖಾನಾಪುರ ತಾಲೂಕಿನ ಅರಣ್ಯ ಪ್ರದೇಶದ ಗ್ರಾಮಗಳು ಆದ ಉಂಬರಪಾಣಿ, ಕೋಸಿಕೊಪ್ಪ, ಮೊದೆಕೊಪ್ಪ, ತೀರ್ಥಕುಂಡ ಗ್ರಾಮಗಳಿಗೆ ಅಗತ್ಯ ಮೂಲಭೂತ ಸೌಲಭ್ಯ ಕಲ್ಪಿಸುವುದು, ಎಂಕೆ ಹುಬ್ಬಳ್ಳಿ ಪಟ್ಟಣದಲ್ಲಿ ನಾಡ ಕಚೇರಿ, ಸರ್ಕಾರಿ ಪ್ರೌಢಶಾಲೆ, ಸರ್ಕಾರಿ ಕಾಲೇಜು ಸ್ಥಾಪನೆ, ಉಪ ಪೊಲೀಸ್ ಠಾಣೆ ಮೇಲ್ದರ್ಜೆಗೆ ಏರಿಸುವುದು, ಎಂಕೆ ಹುಬ್ಬಳ್ಳಿ ಠಾಣೆ ಶುಗರ್ಸ್ಗೆ ವಿಶೇಷ ಪ್ಯಾಕೇಜ್ ಬಿಡುಗಡೆ, ಬೋಗೂರು ಗ್ರಾಮ ಕಿತ್ತೂರು ತಾಲೂಕಿಗೆ ಸೇರಿಸುವುದು, ಹೀಗೆ ಹಲವಾರು ವಿಷಯಗಳ ಬಗ್ಗೆ ಪತ್ರಕರ್ತ ಹಾಗೂ ಹೋರಾಟಗಾರ ನೇತೃತ್ವದಲ್ಲಿ ಬೃಹತ್ ಹೋರಾಟ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಗೌಳಿ ಕುಣಿತದೊಂದಿಗೆ ಆರಂಭವಾದ ಈ ಪ್ರತಿಭಟನೆಗೆ ವೀರಪುರ ಎಂಕೆ ಹುಬ್ಬಳ್ಳಿಯಲ್ಲಿ ಪಾದಯಾತ್ರೆ ಮಾಡಿ ಸುವರ್ಣ ವಿಧಾನಸೌಧಕ್ಕೆ ಆಗಮಿಸಿತು. ಮುಖಂಡರು ಆದ ಬೈರು ಪಾಟೀಲ್, ಶಾಂತರಾಮ್ ಮಾನೆ, ಸುನಿಲ್ ಮಾನೆ ಹಾಗೂ ವೀರಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಂಕಪ್ಪ ಪಿಶಣ್ಣವರ್, ಅಲಿಸಾಬ್ ತೆಲಗಡೆ, ರಾಜಶೇಖರ್ ಹಿಂಡಲಗಿ, ಪರಶುರಾಮ್ ಹಾಗೂ ಲಕ್ಷ್ಮಣ ಕಾದ್ರೊಳ್ಳಿ, ಶಂಕರ್ ಸಾಧುನವರ್, ಶಿವಪ್ಪ ಸಾಧುನವರ್, ಬಸು ಪಾಟೀಲ್ ಹೀಗೆ ವಿವಿಧ ಗ್ರಾಮಗಳ ಗ್ರಾಮಸ್ಥರ ನೇತೃತ್ವದಲ್ಲಿ ಈ ಪ್ರತಿಭಟನೆ ನಡೆಸಲಾಗಿದೆ. ಈ ಹೋರಾಟಕ್ಕೆ ಆಹಾರ ಇಲಾಖೆ ಸಚಿವ ಮುನಿಯಪ್ಪ, ಎಂಎಲ್ಸಿ ಶಾಂತಾರಾಮ್ ಸಿದ್ದಿ, ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್, ಹೋರಾಟಗಾರ ಅಡವೇಶ ಇಟಗಿ ಬೆಂಬಲ ಕೊಟ್ಟು ಮನವಿ ಸ್ವೀಕಾರ ಮಾಡಿದರು. ಈ ಸಂದರ್ಭದಲ್ಲಿ ಸ್ಥಳಕ್ಕೆ ಆಗಮಿಸಿ ವಿವಿಧ ಇಲಾಖಾ ಉನ್ನತ ಅಧಿಕಾರಿಗಳು ಮನವಿ ಸ್ವೀಕಾರ ಮಾಡಿದರು. ಕೊನೆಯದಾಗಿ ಬೆಳಗಾವಿ ಜಿಲ್ಲಾಧಿಕಾರಿಗಳು ಆದ ನಿತೇಶ್ ಪಾಟೀಲ್ ಸ್ಥಳಕ್ಕೆ ಆಗಮಿಸಿ ಈ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಎಂದು ಹೇಳಿದ ಮೇಲೆ ಈ ಪ್ರತಿಭಟನೆ ಕೈಬಿಡಲಾಗಿದೆ.
ಒಂದು ಕೆನರಾ ಲೋಕಸಭಾ ಕ್ಷೇತ್ರಕ್ಕೆ ಸೇರಿ ಎಲ್ಲೊಂದ್ ಕಡೆ ಅಭಿವೃದ್ಧಿ ದೃಷ್ಟಿಯಿಂದ ಪ್ರಾದೇಶಿಕ ಅಸಮತೋಲನ ತುಂಬಾ ಜಾಸ್ತಿ ಆಗಿದೆ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಸಾಕಷ್ಟು ನೊಂದಿದ್ದೀವಿ, ಬೆಂದಿದ್ದೀವಿ, ಸಾಕಷ್ಟು ಅನಾಥರಾಗಿದ್ದೀವಿ. ಆದ್ರೆ ಕೇಂದ್ರ ಸರ್ಕಾರದಿಂದ ಬಂದಿರತಕ್ಕಂತ ನಮ್ಮ ಸಂಸದರು ನಮ್ಮ ಎರಡು ಕ್ಷೇತ್ರಗಳಿಗೆ ಸ್ಪಂದನೆ ಮಾಡಿದ್ದು ಅಷ್ಟಕ್ಕಷ್ಟೇ. ಹೀಗಾಗಿ ಸಾಕಷ್ಟು ಒಂದ್ ರೀತಿ ಕೊರೋನಾ ಪ್ರವಾಹ ಮತ್ತೆ ಮಳೆ ಮತ್ತೆ ಬರ, ಹೀಗೆ ಹಲವಾರು ಸಂದರ್ಭಗಳಲ್ಲಿ ಸಾಕಷ್ಟು ಅನಾಥರಾಗಿದ್ದೀವಿ. ಕೇಂದ್ರ ಸರ್ಕಾರದ ಅನುಗಳು ಬರ್ತಾ ಇಲ್ಲ, ನಮ್ಮ ಸಂಸದರು ಬರಲೇ ಇಲ್ಲ. ಇದು ವ್ಯವಸ್ಥೆ. ಹಾಗಾಗಿ ನಾವು ತುಂಬಾ ಬೇಸತ್ತು ನಾವೊಂದು ತೀರ್ಮಾನಕ್ಕೆ ಬಂದಿದ್ದೀವಿ. ಮಾನ್ಯ ನರೇಂದ್ರ ಮೋದಿಜಿ ಅವರೇ ಮತ್ತೆ ಮಾನ್ಯ ಕರ್ನಾಟಕ ಸರ್ಕಾರದ ಮಾನ್ಯ ರಾಜ್ಯಪಾಲರಾಗಿರ್ತಕ್ಕಂಥ ನಮ್ಮ ಗೆಹ್ಲೋಟ್ ಸಾಹೇಬ್ರೆ, ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ದಯವಿಟ್ಟು ನಿಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಳ್ತೇನೆ. ದಯವಿಟ್ಟು ನಮ್ಗೇನಾದ್ರು ಬದುಕಿಸ್ಬೇಕಾದ್ರೆ ನಮ್ಮ ಕಿತ್ತೂರು ಖಾನಾಪುರಗಳನ್ನ ಆ ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ಸೇರಿಸಿ ವಿಶೇಷ ಒಂದ್ ರೀತಿ ಅನುದಾನ ಕೊಡಿ. ವಿಶೇಷ.
ರೈತರೆಲ್ಲರೂ ಈ ಕಡೆ ಕೂತ್ಕೊಳ್ಳಿ. ತಮ್ಮ ತಮ್ಮ ಸ್ಥಳಗಳಲ್ಲಿ ಈಗ
ಬೇಸರ ಆಯ್ತು. ಸ್ವತಃ ನಾನು ಹೋಗಿ ಅಲ್ಲೊಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ರು. ಅಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ಮಾಡಿದಂತ ಒಂದು ರೋಡ್ ಇದೆ ಊರೊಳಗೆ. ಆದ್ರೆ ಮುಖ್ಯ ರಸ್ತೆಯಿಂದ ಅವರಿಗೆ ಹೋಗ್ಲಿಕ್ಕೆ ಏನು ಸೇತುವೆ ಇಲ್ಲ. ಅದನ್ನು ಕಟ್ಟಬೇಕು ಅಂತೇಳಿ ನಾನು ಹತ್ತು ಲಕ್ಷ ಅನುದಾನ ಕೂಡ ಹಾಕಿದೆ. ಆದ್ರೆ ಆ ಅನುದಾನವನ್ನ ಉಪಯೋಗ ಮಾಡದೆ ಅರಣ್ಯ ಇಲಾಖೆ ಮತ್ತು ಬೇರೆ ಬೇರೆ ಇಲಾಖೆ ಸೇರಿ ಅದನ್ನ ವಾಪಸ್ ಹೋಗುವ ಹಾಗೆ ಮಾಡಿದ್ರು. ನನಗೆ ಅರಣ್ಯ ಇಲಾಖೆ ಬಗ್ಗೆ ದ್ವೇಷ ಅಥವಾ ವಿರೋಧ ಅಂತಲ್ಲ. ಕಾನೂನು ಒಳಗಡೆ ಅವಕಾಶ ಇಲ್ದಿದ್ರು ಆ ಜನರಿಗೆ ಬದುಕಬೇಕಲ್ಲಿ, ಅದಕ್ಕೆ ಯಾವ್ದೋ ಒಂದು ಅವಕಾಶ ತಗೊಂಡು ಮಾಡ್ಬೇಕಾದಂತ ಜವಾಬ್ದಾರಿ ಅರಣ್ಯ ಇಲಾಖೆಗೆ ಇರೋದ್ರಿಂದ, ಅಥವಾ ಸಮಸ್ಯೆ ಇದ್ರೆ ಅದನ್ನ ಸಂಬಂಧಪಟ್ಟಂತ ಜನಪ್ರತಿನಿಧಿಗಳ ಜೊತೆ ಚರ್ಚೆ ಮಾಡಿ ಒಂದು ಪರಿಹಾರ ಕಂಡುಹಿಡಿಬೇಕು. ಯಾಕಂದ್ರೆ ನಮ್ಮಂತೆ ಮನುಷ್ಯರು ಇರೋದ್ರಿಂದ ಅವರು ಅವರು ಬದುಕಬೇಕು. ಹಾಗಾಗಿ ಅಲ್ಲಿ ಆ ಕೆಲಸ ಆಗುವಂತ ನಾನು ಅನ್ಕೊಂಡೆ. ಒಟ್ಟಾರೆ ಖಾನಾಪುರ ತಾಲೂಕಿನಲ್ಲಿರುವಂತಹ ಎಲ್ಲ ಗೌಳಿವಾಡಗಳು, ದಾಮನೆ ವಿಚಾರದಲ್ಲಿ ನಾನು ನಿನ್ನೆ ಅಷ್ಟೇ ವಿಚಾರ ಮಾಡಿದೆ. ಆ ದಾಮನೆ ಊರಿಗೆ ಅಲ್ಲಿ ಮರಾಠಿ ಭಾಷೆ ಶುರು ಆಗುತ್ತೆ. ಶಾಲೆ ಇಲ್ಲ, ರಸ್ತೆ ಇಲ್ಲ, ಜೊತೆಗೆ ಅಲ್ಲಿ ವಿದ್ಯುತ್ ಇಲ್ಲ. ಕೊನೆಗೆ ಅರಣ್ಯ ಇಲಾಖೆಯವರು ಪರ್ಮಿಷನ್ ಕೊಡಲ್ಲ ಅನ್ನೋ ಕಾರಣಕ್ಕೆ ಸರ್ಕಾರದವರು ಸೋಲಾರ್ ಬೆಳಕನ್ನ ಕೊಡೋದಕ್ಕೆಲ್ಲ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದಾರೆ. ಇನ್ನೂ ಆಗಿಲ್ಲ. ನಾನು ಕಳೆದ ಮೂರು ವರ್ಷಗಳಿಂದ ವಿಶೇಷವಾಗಿ ಧನಗರಗೌಳಿ ಸಮುದಾಯದಲ್ಲಿ ಉತ್ತರ ಕನ್ನಡ ಜಿಲ್ಲೆ, ಧಾರವಾಡ ಜಿಲ್ಲೆ ಮತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಓಡಾಡ್ಕೊಂಡಿದ್ದೇನೆ. ಆದ್ರೆ ಧಾರವಾಡ ಜಿಲ್ಲೆಯಲ್ಲಿ ಬಹಳಷ್ಟು ಕೆಲಸ ಆಯ್ತು. ಅಲ್ಲಿ ಪ್ರಹ್ಲಾದ್ ಜೋಶಿ ಇರ್ಬೋದು, ಸಂತೋಷ್ ಲಾಡ್ ಇರ್ಬೋದು, ಇವರೆಲ್ಲರ ಸಹಕಾರದಿಂದ ಇವತ್ತು ಸಾಕಷ್ಟು ಅಲ್ಲಿ ಧಾರವಾಡ ಜಿಲ್ಲೆ ಅನುಕೂಲ ಆಗಿದೆ. ಇದೇ ಜನಾಂಗದ ಮಧ್ಯೆ ನಾನು ಹೇಳೋದು. ಆದ್ರೆ ಆಶ್ಚರ್ಯ ಅಂದ್ರೆ ಬೆಳಗಾವಿ ಜಿಲ್ಲೆನಲ್ಲಿ ಕಳೆದ ಮೂರ್ನಾಲ್ಕು ವರ್ಷಗಳಿಂದ.
ಏನ್ ಫಿಸಿಬಿಲಿಟಿ ಐತಿ ಮಾತಾಡ್ತಾರೆ, ಇಲ್ಲದ್ದು ನೈ ಇದ್ದದ್ದ ಹೇಳ್ತಾನೆ, ಹೌದಾ? ಈಗ ಭೌಗೋಳಿಕವಾಗಿ ದೇವೇರ ಮೊದಲ ಅವೆಲ್ಲ ನಮಗೆ ಇದ್ದವು. ಕ್ಷೇತ್ರ ಹೆಂಗೆ ವಿಂಗಡಣೆ ಅದು, ಆಮೇಲೆ ತಾಲೂಕು ಅದು ತಾಲೂಕು ಆದ ಕೂಡಲೇ ಇಟಿಗಿ, ಬ್ಯಾಡ್ನಟ್ಟಿ, ಇನ್ನೊಂದು ಯಾವ ಗಂದಿಗಾಂವ್ ನಮಗಿದ್ದು ಕಿತ್ತೂರು ಕ್ಷೇತ್ರ. ಇವು ನಮ್ಮನ್ನ ಪೂರಾ ಬೈಲಹೊಂಗಲದವ್ರನ್ನ ಈ ಕಡೆ ಇಟ್ಟು ಕಿತ್ತು ಖಾನಾಪುರದವ್ರನ್ನ ಆ ಕಡೆ ಮಾಡಿದಾಗ ಹೋಗ್ಬಿಟ್ರು. ಈಗ ಮತ್ತೆ ಈ ಕಡೆ ಬರ್ತಾನೆ, ಅದು ಸಾಧ್ಯ ಇಲ್ಲ.
Audio Jungle. Audio Jungle.